ನಮಗ ದೀಪ ನಮ್ಮ ಸೈಡ್ ಅತ್ತಯ್ಯ, ನಮ್ಮ ಪಾಡ್ಲಕ್ಕಲ್ಲ ಪೊಲೀಸ್ ಎಲ್ಲ ಚಡ್ಡಿ ಡಪ್ಪೆ ಬರೇಂಡವರು.
ಅಂದ್ ಅಂತ
ಹಾ ಬಗೆ ಎಂಚಿನ ಕೈಕಾಲ ಮತ್ವೇರು.
ಹಾ, ಡೈಲಿ ಕೊರ್ಪೆ ಪೇಮೆಂಟ್.
ಹಾ ಸರಿ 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 ತಾರು.
ಈ ಸಂಭಾಷಣೆ ಬಗ್ಗೆ ನೀವು ತನಿಖೆ ಮಾಡದಿದ್ರೆ ನೀವು ಇಡೀ ಇಲಾಖೆಯವರು, ಅಧಿಕಾರಿಗಳು, ಕಮಿಷನರನ್ನು ಸೇರಿಸಿ ನಾನು ಹೇಳುದು, ಎಲ್ಲರೂ ಈ ಮಟ್ಕಾ ದಂಧದಲ್ಲಿ ಶಾಮೀಲಾಗಿದ್ದೀರಿ ಎನ್ನುವಂತ ಕ್ಲಾರಿಟಿ ನಮ್ಗೆ ಗೊತ್ತಾಗ್ತದೆ, ಸಮಾಜಕ್ಕೂ ತಿಳಿತದೆ. ನೀವು ನಿಲ್ಲಿಸದಿದ್ರೆ, ಆ ಶಟರಿಗೆ ಬೀಗ ಹಾಕಿ ಸೀಸ್ ಮಾಡದಿದ್ರೆ ನಾವು ಬಂದು ಅಲ್ಲಿ ಪಬ್ಲಿಕ್ ಸೇರಿ ಆ ಶಟರಿಗೆ ಬೀಗ ಹಾಕಿ ಯಾವನು ಮನೆ ಅವನಿಗೂ ಗೆರವು ಮಾಡ್ತೇವೆ, ಬಂದ್ ಮಾಡ್ತೇವೆ, ನಿಮ್ಮ ಕಿಂಗ್ಸ್ ಬಾರ್ನ ಶಟರ್ ಅನ್ನು ಬಂದ್ ಮಾಡ್ತೇವೆ. ಇದು ನಾನು ಸವಾಲು ಹಾಕ್ತಿದ್ದೇನೆ ಕಮಿಷನರ್ ಅವರಿಗೆ. ಮಟ್ಕಾ ದಂಧದ ಒಂದು ಸಂಭಾಷಣೆ, ಆಡಿಯೋ ಒಂದು ಸಂಭಾಷಣೆ, ಅದರಲ್ಲಿ ಮಟ್ಕಾ ದಂಧದ ಬಗ್ಗೆ ಮಾತಾಡ್ತಾ ಇದ್ದಾರೆ ಇದ್ದಾರೆ. ಅದರಲ್ಲಿ ಒಬ್ಬ ಹೇಳ್ತಾ ಇದ್ದಾನೆ, ದೀಪು ಅಂತ ಒಬ್ಬ ಇದ್ದಾನೆ, ಹೆಸರು ಬರ್ತದೆ, ಆ ದೀಪು ನಮ್ಮೊಟ್ಟಿಗಿದ್ದಾನೆ, ದೀಪು ಒಂದು ವೇಳೆ ಏನಾದ್ರೂ ಒಂದು ಬರ್ದ್ರೆ ಆಯ್ತು, ಮತ್ತೇನಿಲ್ಲ, ಪೊಲೀಸ್ನವರ ಚಡ್ಡಿ ಜಾರಿಸಿ ಬಿಡ್ತಾನೆ, ಮತ್ತೆ ಪೊಲೀಸ್ನವರು ಬರ್ದದ್ದು ನೋಡಿ ಅವನ ಕಾಲಿಡಿತಾರೆ ಅಂತ ಒಂದು ಸಂಭಾಷಣೆಯಲ್ಲಿ ಬರ್ತಾ ಇತ್ತು. ಈ ಸಂಭಾಷಣೆಯಲ್ಲಿ ಮಾತಾಡುವಂತ ಈ ದೀಪು ಯಾರು? ಈತನನ್ನು ಇಡೀ ಇಲಾಖೆ ಈತನನ್ನ ಬರವಣಿಗೆ ನೋಡಿ, ಈತನ ಮಾತು ನೋಡಿ ಹೆದರುದಾದ್ರೆ ಈ ದೀಪು ಯಾರು? ಗೃಹ ಮಂತ್ರಿಯ ಮಗನ? ಯಾಕಂದ್ರೆ ಅದರಲ್ಲೇ ಹೇಳ್ತಾ ಇದ್ದಾರೆ, ದೀಪು ಬರ್ದ ಕೂಡಲೇ ಪೊಲೀಸ್ನವರದ್ದು ಚಡ್ಡಿಯ ಜಾರಿಸುದಾದ್ರೆ ಪೊಲೀಸ್ನವರ ಯೂನಿಫಾರ್ಮಿಗೆ ಬೆಲೆ ಇಲ್ವಾ?
ಬಾಬಣ್ಣ, ಹಲೋ.
ಸೌದು ಕುಂಟೆತ ಹಲೋ ತರುಣ.
ಅಂದೇ ಇಂದು ಆ ಇಮ್ಮೆನ ಇಸಾಕ ನಿಂಕ್ ಫೋನ್ ಬರ್ತುಂಡು.
ಹಾ ದಾದಂದ.
ಯಾನ್ ಆಲ್ರೆಡಿ ಆಡ ಪಾತೆರ್ದಿತ್ತೆ ಎರಡ ನಿತಿನೇರುಲ್ಲೇರತ್ತ ನಿತಿನೇರ್ನಲ ಆಕ್ಲ ಲೇಟ್ ಆಯಿ ನೆಗೆ ಯಾನ್ ಇರಡ ಬಂಡಿನಿ ಇತ್ತೆ ಆಯನ ಫೋನ್ ಬರ್ತುಂಡು.
ಹಾ
ಈರು ಉರುವಾಡು ಬೇತೆರಡಲ ಪಾತೇರಿಯಾರ ಬಂಡದು ಏನ್ ಬಂಡ ಅಂದು ಇಂಚ ಇಂಚ ಅವು ಶೈಲುನ ಪುರ ಪಂಡದ.
ಹ್ಮ್ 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 ತಲಪಾಡಿ ತಲಪಾಡಿ ಇನ್ನೊಂದು ಕೊಲ ಬನ್ನಿ.
ಆ ಅಂದು ಆಕ್ಲು ಮೆರಡಗೆ ಏನೊಂದು ಇರ್ನ ಉರುವಾಡು ಜನ ಉಲ್ಲೇರ ಪಂದ ಐಕ್ ಮೇರು ಬಂಡ ಏರು ಶೈಲು ಉಲ್ಲೇರತ್ತ ಮೇಡ ಇಸಾಕಡಗೆ ಏನೊಂದು ಉಲ್ಲೇರಿಗೆ ನಿನ್ನ ಉರುವಾಡು ಜನ ಉಲ್ಲೇರ ಸ್ಟೇಷನ್ ಒಂಜಿ ಸೆಟ್ಟಿಂಗ್ ಬೋಡಿತ್ತುಂಡು ಪುರ ಬಂದು ಐಕ್ ಉಂಬೆ ಬಂಡೆಗೆ ಅವು ಎಂಡ ಫೋನ್ ಮಂತ್ ಬಂಡೆ ಈ ಅಕಲ್ನ ತ್ರೂ ಪೋಯಾರ ಒಂದು ಬಂಡೆ ಐಸಾಕ್ ಯಾನ್ ಬಂಡೆ ಎಂಕ್ ಗೊತ್ತಿಜ್ಜಂಡ ಅವು ಒಂಜಿ ತ್ರೂ ಅಂದ್ ನಿನ್ನ ಲೇಟ್ ಆಂಡತ ಯಾನ್ ಅಂಚ ಅವಳು ಪಾತೇರ್ನಿ ಪುರ ಅಂದ್ ಐಕ್ ಇತ್ತೆ ಅವು ಒಂಜಿ ಆಂಡತೆ ಅವು ಇತ್ತೆ ಅಂದ್ ಆಂಡ್ ಇತ್ತೆ ನನೊಂಜಿ ವಿಷಯ ಎಂಚ ಗೊತ್ತುಂಡೆ ಎಂಕ್ ಅವಳು ಆ ಸ್ಟೇಷನ್ ನನೊಂಜಿ ಅಂತೆಲ್ಲ ಗುರ್ತುಂಡು.
ಎರಡು. ಹಾ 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 ಹ್ಮ್ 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 ಸಾಕ. ಹಾ ಹಾ ಹ್ಮ್ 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 ಹ್ಮ್
ಇತ್ತೆ ಆರ್ ಪನ್ಪಿನಿ ಇತ್ತೆ ಈರು ಬತ್ತುಂಡಲ ಈರೇನು ಆಯಿ ಏರು ಪುಷ್ಪರಾಜರು ದೀಪಗಡ ಪಂಡದು ಇರೇನ್ ಸಿ ಸಿ ಬಿ ಹಿಡ್ದು ತುಂಬಾವೇರು ಮುರಂದಲ್ಲ ಕನೆ ಹಾಪುಂಡು ಮುರನಲ್ಲಿ ಈರ್ ಇಂಚನೆ ಪೂರ ಪಾತೇರ್ದು ಬತ್ತು ದೆತ್ತಿನತ ಮಿರೇನ್ ತುಂಬಾ ಅದು ಕೇಸ್ ಪಾಡಿಜಾರ ಒಂದಿತ್ತು ಇಂಚನೆ ಹಾಪುಂಡು ಐಡ್ದಟ್ಟೆ ಈರು ಪೂರ ಸಟ್ಟು ಮಂತದೇ ಬರ್ಪಿನ ಎಡ್ಡೆ ಪನ್ಪಿನಾರು ಮತ್ತೆ ಲೇಟ್ ಆನ್ಲ ಮಲ್ಲೆಜ್ಜಿ ಈರ್ ಸಟ್ಟು ಮಂತದೇ ಬಲ್ಲೆ ಇತ್ತೆ
ಹ್ಮ್ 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 ಮತ್ತೆ ಸಿ ಸಿ ಬಿ ಬಾತಿರಿದೆ ಸಿ ಸಿ ಬಿ ಬಾತಿರ್ದಿರಿ.
ಅತ್ತು ಸಿ ಸಿ ಬಿ ಪಾತಿರ್ದೇರು ಎ ಸಿ ಬಿ ಆತು ಜೊತೆ ಇತ್ತೆ ಮೊಕುಲು ಎ ಸಿ ಬಿ ಹಿಡ್ದು ಪತ್ತ ಪನ್ಪಿನಾರು
ಹ್ಮ್ ಇಚ್ಚು ಎ ಸಿ ಬಿ ಅನ್ ಪಾತಿರು ತೊಂದರೆ ಇದಕ್ಕೆ ಏಳು ಪಾತ್ರ ಎ ಸಿ ಬಿದ
ಎ ಸಿ ಬಿ ಪಾತೇರುವರ
ಯಾನ್ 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 ಪಾತಿರು ಯಾನ್ ಗಿರೀಶ್ ಅನ್ನೋದು ಇತ್ತನೆ ಫೋನ್ ಬಂದು ಪಾತಿರು
ಪಾತೇರುವರ ಅವು ಅಕಲ್ನ ಕೇನು ಜರ ಎಷ್ಟ್ರ ಕೇನು ಜರ
ಇತ್ತನೆ ಪಾತಿರು ಅವು ಪನ್ಪೆ ಪನ್ಪೆ ಪನ್ಪೆ.
ಅಪಗ
ಅಂಚತ್ರ ಈರ್ ಈರಿಗೆ ವಾಪಸ್ ಫೋನ್ ಬಂದಿನ ಪಲ್ಲಕ್ಕೆ.
ಎಂಕ್ ಎನ್ನ ಗುರ್ತದ ಅವು ಬಿಡ್ಲೆ ಅವು.
ಈರ್ ಈರೆರಡು ಪಲ್ಲೆ ಈರೆರಡು ಪಲ್ಲೆ ನೆತ್ತ ನೆತ್ತ ಪಿರೋಡು ಪೂರ ಉಲ್ಲೇರು ಬೊಕ್ಕಡ ಇರಿ ಅವು ಅವು ಆಗ ದೀಪಕ್ ಕಿರಿಕಿರಿ ಆಪುಂಡು. ನೆತ್ತ ಪಿರೋಡು ಬಾರಿ ಮಲ್ಲ ಮಂಡೆ ಮಂಡೆಲ್ ಪೂರ ಉಲ್ಲ ಬೊಕ್ಕಡ ದೀಪಕ್ ಕಿರಿಕಿರಿ ಆಪುಂಡು. ಧರ್ಮಗ್ ಬೋಪೆ ಬಲ್ಲೆ ಆ ಮುಲ್ಪತ್ತ ಆಯನ ಆಯನ ಸ್ಟೇಟ್ ತುಂಬು ಬಲ್ಲೆ ಅಂಚ ಬಲ್ಲೆ ಪೊಕ್ಕಡೆ ಪೊಡಿ ಕಟ್ಟಲಿ.
ಅತ್ತತ್ತು ಆವು ಆರೆಗ ಆಗ ತೆಚ್ಚಿಜ್ಜಿ ಅರೆಗ ತೆಚ್ಚಿಜ್ಜಿ ಆ ಮುರಣಿ ಎಂಕ್ ಪಂತೇರು ತುಳಿ ಜಾಗ್ರತೆ ಅನ್ಪ್ಲೆ ಈರೆ ಇಂಚ ಇಂಚ ಅಪನ್ನ ಆರು ಅಲ್ಪ ದಾದನ ಪಾತೇರ್ನ ಪೂರ ಎಂಡ ಪಂತೇರು.
ಅತ್ತೆ ಆಯನ ಆಯನ ಪುದರ್ ಬಂದು ಪಾಡದೆ ದೀಪ ಆಯನ ಫೋಟೋ ಕಡ ಬರ್ಲಿ. ಆಯನ ಅಂಗಡಿ ನಂಬರ್ ತೆಪ್ಪೈತಿ.
ಅಂದು.
ಆಯ್ತು ಅಲ್ಲಿ ಫೋಟೋ ಫೋಟೋ ಒಂಜಿ ಕಡ ಬರ್ಲಿ ಫೋಟೋ.
ಹ್ಮ್ ಸರಿ ಸರಿ.
ಇತ್ತರ ಕಡ ಬರೋಡು ಮಾತ್ರ ಎಂಕ್ ಈರ್ ಪಾತ್ರ ತೊಂದರೆ ಜಿ ಅನ್ಬಕ ಉದಯಡಲ ಪಾತ್ರ ತೊಂದರೆ ಜಿ ಉದಯ ಉದಯ ಬರ್ಪುಜರಿ ಇರಲ್ಲ ಆಯ್ ದೀಪಲ ಬರ್ಪುಜಿ ಇರಲ್ಲ ಬರ್ಪುಜಿ ನಾವೇ ಈ ಟೆನ್ಷನ್ ಈ ದೆಪ್ಪುಲೆ ದೆಪ್ಪುನ ದೆಪ್ಪುಲೆ.
ಅಂಗಡಿ ದೊಪ್ಪುಲೆ ಅಂದಕೇನು.
ಹಾ ಅಂಗ ಅಂಗಡಿ ಒಂತ ದಿನ ಬುರ್ಚಿ ಬಂದ್ಪುಂಡು ಗೊತ್ತಂದೆ ಓಪನ್ ದೆಪ್ಪೊಚ್ಚಿ ಓಪನ್ ಒಂಚೂರು ಒಂಜಿ ವಾರ ಒಂಜಿ ವಾರ ಓಪನ್ ಓಪನ್ ದೆಪ್ಪೊಚ್ಚಿ ಒಂಜಿ ವಾರ ಓಪನ್ ದೆಪ್ಪೊಚ್ಚಿ.
ಒಂಜಿ ಕೆಲಸ ಅನ್ಬಿಡೆ ಅನ್ ಒಂಜಿ ವಾರ ಬಿಡು ಸ್ಟಾರ್ಟ್ ಮಾಡ್ಕೊಡ ರಗಲೆ ಬರ್ಚಿ ನೀರ್ ಬರಡು ಉದಯರ್ ಬರಡು ಉದಯರ್
ಒಂದ್ ನಿಮಿಷ ಒಂದ್ ನಿಮಿಷ ಎರಡು
ಹಾ. ಹಲೋ.
ಇರತ್ತೊಂಬತ್ತು ಬಕ್ಕ ಯಾನ ಏನಾರು ದೀಪದ ಎದುರೇ ಮತ್ತೆ ಮಾತಾರ ಗೊತ್ತಾನೆ.
ಇರತ್ತೊಂಬಡ್ದ ಯಾನ್ ಪನ್ಪಿನಿ ಯಾನ್ ಇರತ್ತ ಒಂಬೊಡ್ದು ಬಕ್ಕ ಉದಯರ್ ಬತ್ತಿ ಬಕ್ಕ ಐರ್ದು ಬಕ್ಕನೆ ಯಾನ್ ದೊಪ್ಪು ದೊಪ್ಪು ಅಂದ್ ಏಸಿಗೆ ಹಾಕೊಂಡು
ಇಜ್ಜಿ, ಇತ್ತೆ ಎಲ್ಲ ದಾಲ ಆಪುಜಿ ಯಾನುಲ್ಲ ಗ್ಯಾರಂಟಿ ಎನ್ನ ಬದರ್ ಪನ್ಲೆ ಅವನು.
ಎಂಚಿನ ಅನ್ಪುದರ್ಬ ನೋಡಿ.
ಹಾ ಎನ್ನ ಬದರ್ ಪಾಡ್ಲೆ ದಾಲ ದೆಪ್ಪ ಎಲ್ಲರ ದೆಪ್ಪರ ಶುರು ಮಾಡ್ತಾರೆ.
ಹಾ ಸರಿ ಸರಿ.
ಯಾನ ದೀಪುಡ ಯಾನ್ ಪಾತೆರ.
ಆ, ನಮ್ಮ ಕ್ಲಾಸ್ಮೇಟ್ ಇನ್ನ ದುಂಬುದ.
ಬೋಲ್ತ.
ಯಾರು ಗೊತ್ತಾಜೆ ಬೋಲೂರ್ದ ರೋಯಿ ಯಾನು ಬರೋ ಒಟ್ಟಿಗೆ ತಿನ್ನಿ.
ತಾರು ಈಯ ಈ ದೆಪ್ಪುರ.
ಅಂದಿಯ ಎಂಕೆ ಉಪದ್ರ ಕೊಡ್ತೀನಿ.
ಅಂದ ಅಂತ ಹೆಂಗ ಯಾನ ವಿಡಿಯೋ ದೆತ್ಕೊರಿ ಯಾನ್ ಅನ್ಪದ ತಾರು.
ವೀಡಿಯೋ ಬರ್ಚುಂತು ಯಾನತೆ ಎಲ್ಲ ಪೋ ದೊಪ್ಪು ಅಪೋಗ.
ಅಂಜನೆ ಹೆಂಗ ಯಾನ ಫೋಟೋ ಕೊರಿ ಈ ದೆಪ್ಪು ನಂಬರ್ ದೆಪ್ಪು ಯಾನುಲ್ಲ.
ಎಂಗ್ ಉಪದ್ರ ಉಲ್ಲಾರ ತನಿಕಲ್.
ಹಾ ಯಾನುಲ್ಲ ಹೆಂಗ್ ಫೋನ್ ನಂಬರ್ ತಾರು.
ಅವ ಸರಿ.
ಅವ.
ಸರಿ ಸರಿ.
ಹಾ ಅವು ಬಿಡು ಈ ಈ ಕೋಣೆ ನಂಗೆ ಗೊತ್ತಾಯ್ತ ಪಣ್ಣ ಈ
ಎಂಕ್ ಗೊತ್ತಾಯ್ತಿಯಾ ಎಂಕೆ ಈ ಪುದರ್ವನ್ನ ಗೊತ್ತಾಯ್ತು.
ಅಂದ.
ಹಾ.
ಆ ಎಂಕ ಆಯನ ಕಾಲು ಫೋಟೋ ದೆಪ್ಪು ಯಾನ ಅಜ್ಜಿ ಫೋಟೋ ದೀಪುಡ ಪಾಡ್ಪದು.
ಆ, ಸರಿ.
ಹಾ ಉಂತಂದ್ಲಾಗ ಮನ್ಪ.
ಇತ್ತೆ ಉಪದ್ರ ಕೊರಿಯಡ ಮನ್ಪುಗ.
ಹಾ ಮನ್ಪುಗ ತೊಂದರೆ.
ಉಪದ್ರ ಕೊರಿ ಬಕ್ಕ ಮನ್ಪುಗ.
ಅವು ದೀಪುಡ ಪಾತ್ರ ಹಾ ದೀಪುಡ ಪಾತ್ರ ನಿಮಗೆ ಸ್ಟೇಷನ್ ತಗಲ ಪಂಕಲ ಪೋಡಿ ಗೊತ್ತಾಂಡ ಹಾ.
ಅಂದ. ಅತ್ತು ಅಂಚ ಮಂದ ನಮಕ್ಲ ಬಕ್ಕ ದಪ್ಪರಿಜ್ಜತ್ತ.
ನಮಗ ದಾಲ ಅನ್ಪಿಚಿ ನಮಗ ದೀಪ ನಮ್ಮ ಸೈಡ್ ಅತ್ತಯ್ಯ ನಮ್ಮ ಪಾಡ್ಲಕ್ಕಲ್ಲ ಪೊಲೀಸ್ ಎಲ್ಲ ಚಡ್ಡಿ ಡಪ್ಪೆ ಬರೇಂಡವರು.
ಅಂದ.
ಹಾ ಬಗೆಂಚಿನ ಕೈಕಗಾಲ ಮತ್ವೇರು.
ಹಾ.
ಐಕೆ ಮನೆ ದೆಪ್ಪು ಬಂದು ಬಿಂದಾಸ್ ಯಾನುಲ್ಲ
ಅಂಚನ ಅಂಗಡಿ ದೊಪ್ಪು ನೆಡ್ಡೆ ನಾನು.
ಹಾ.
ಹಾ.
ಬಿಂದ ಒಂಚೂರು ದಿನ ಒಂಜಿ ಎರಡು ಮೂರು ದಿನ ಖಾಲಿ ಬಕ್ಕ ದೆಪ್ಪು ಅಂಗಾಟ್ ಯಾನುಲ್ಲ.
ಹಾ, ಸರಿ.
ಹಾ ಏರ್ಲ ಬಾತೆ ನಾನು ನಿಂಗೆ ದೀಪ ಒಂಜಿ ಫೋಟೋ ಕಡಪೋ ಏರ್ ದೀಪ ಅಂತ ಓಡು.
ಆ, ಯಾನ್ ಪನ್ಪನಿಕ್ ಉಪದ್ರ.
ಕೊರಿಯಡ ಅನ್ಮನ್ಪಗ ಇಜ್ಜಿಡ ತಯ್ಯಾರಂತೆ.
ಹಾ ಕೊರಿಯ ಕೊರಿಯ ಹಾ ಪನ್ನಾಂಡು ಅಕ್ಲು ಬರ್ಪೇರೆ ಅನುಭವಿಸುವ ಆತೆ.
ಅದು ಅಂದ ಅಂದ ಓಕೆ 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 ಓಕೆ
ಹ್ಮ್ ಇದೇ ಪರ ಶುರು ಅನ್ಪೆ ಎಲ್ಲರದು. ಹಾ ಸರಿ, ನಂಬರ್ ಕಡಪ ಶೈಲ ಬಕ ಶೈಲ ಪೇಮೆಂಟ್ ಪಂಡೆ ನಾನು ಕುಸಲ ಒಂಜಿ ಗೊಬ್ಬ ಇಜ್ಜೆ ನಾ ಕೊರ್ಪೆ ಸಲ ಪೇಮೆಂಟ್ ಕಿರಿಕಿರಿ ಇಜ್ಜಿ.
ಹಾ ಓಕೆ ಹಾ ಓಕೆ ಓಕೆ ಅನ್ನ ಡೈಲಿ ಕೊರ್ಪೆ ಪೇಮೆಂಟ್.
ಹೌದು ಹಾ ಸರಿ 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 ತಾರು. ಓಕೆ.
ಹಾಂ ಬೊಕ್ಕ ಕಲೆಕ್ಷನ್ ಫಸ್ಟ್ ಪೂರ ಚಿಲ್ಲರ್ ಚಿಲ್ಲರ್ ಉಪ್ಪು ಎನ್ಮನೋದು ಒರ್ಮನೋದು ಪೂರ ಅವು ಪನ್ನ ಹಾಕಲ್ಡ ಅಡ್ಜಸ್ಟ್ ಮನ್ಪುಲೆ ಪನ್ನ ರಡ್ಡು ತಿಂಗಳು ಮೂರು ತಿಂಗಳು ಬೋರ್ಡ್ ಅವು ಸರಿ ಸರಿ ಕಲೆಕ್ಷನ್ ಕಟ್ಟಾವಡ
ಹಾ ಕೊರು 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 ಆ ಪಂತ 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 ಅಂದ್ ಪಂಡ್ಯಾನು ಒಂಜಿ ತಿಂಗಳು ಕರಿಯುಂಡು ಆಯ್ದಾಗ ಪೂರ ಸೆಟ್ ಮನ್ಪೆ ಪಂಡ್ಯಾನ್ ಆ ಬಂಡೆ ತೊಂದರೆ ಇಜ್ಜಿ.
ಅಂದ್ ಹ್ಮ್ ಆವಿ ಆವಿ ಸರಿ ಸರಿ.
ಹಾ ಹಾ ಕಡಪ. ಓಕೆ ತಾರು. ಸರಿ.
ಈ ಸಂಭಾಷಣೆ ಕೇಳುವಾಗ ನಾನು ಪೊಲೀಸ್ ಇಲಾಖೆಯವರಲ್ಲಿ, ಅಧಿಕಾರಿಗಳಲ್ಲಿ ಪ್ರಶ್ನೆ ಮಾಡಬೇಕು. ಈ A C B, C C B ಅನ್ನೆಲ್ಲ ಇಷ್ಟು ಕೀಳು ಮಟ್ಟದಲ್ಲಿ ಮಾತಾಡುವಾಗ ನಿಮಗೂ ಆ ಒಂದು ಯೂನಿಫಾರ್ಮಿಗೆ ಗೌರವ ಇಲ್ವಾ? ಜನರು ನಿಮ್ಮನ್ನು ಯಾವ ರೀತಿ ನಿಮಗೆ ಗೌರವ ಕೊಡಬೇಕು, ಯಾವ ರೀತಿ ಏನಾದರೂ ಕೇಸ್ಗಳಿದ್ರೆ ನಿಮ್ಮಲ್ಲಿ ಬರಬೇಕು? ಸಮಾಜದಲ್ಲಿ ಏನಾದರೂ ಸ್ವಾಸ್ಥ್ಯ ಹಾಳಾದಾಗ ಮೊದಲು ನೀವು ಹೇಳ್ತೀರಿ, ಏನಾದರೂ ಇದ್ರೆ ಒನ್ ಒನ್ ಟೂಗೆ ಕರೆ ಮಾಡಿ ನಾವು ಅದನ್ನು ನೋಡ್ಕೊಳ್ತೇವೆ ಅಂತ ಹೇಳುವವರು ನೀವು. ನಿಮ್ಮನ್ನಿಷ್ಟು ಕೀಳು ಮಟ್ಟಕ್ಕೆ ಒಂದು ಸಂಭಾಷಣೆಯಲ್ಲಿ ಮಾತಾಡುವಾಗ ನಿಮ್ಮ ಇಲಾಖೆ ಎಲ್ಲಿಗೆ ಬಂತು? ನಿಮ್ಮ ಇಲಾಖೆ ಎಲ್ಲಿಗೆ ಬಂತು? ನೀವು ಬೇರೆದ್ರಲ್ಲೆಲ್ಲ ಸಿ ಸಿ ಬಿ ಅವರು ದೊಡ್ಡ ದೊಡ್ಡ ತಂಡ ಮಾಡಿಕೊಂಡು ಎಲ್ಲರನ್ನು ಕ್ರೈಮ್ ಡಿಪಾರ್ಟ್ಮೆಂಟ್ ನೀವು ಎಲ್ಲರನ್ನು ಹಿಡಿಲಿಕ್ಕೆ ಹೋಗುದಂತೆ ಈ ರೀತಿ ಮಾಡುವವರ ನಿಮ್ಮ ಹೆಸರನ್ನೇ ಇಷ್ಟು ರಾಜಾರೋಷವಾಗಿ ಹೇಳುವಾಗ ನಾನು ಹೇಳುದು ನಿಮಗೆ ಇಲಾಖೆಗೆ ಗೌರವ ಇದ್ರೆ, ನಿಮಗೆ ಮರ್ಯಾದೆ ಅಂತ ಇದ್ರೆ ಈ ಮಾತು ನಾನು ಹೇಳಲೇಬೇಕು. ಇದಕ್ಕೆ ಕಾನೂನಾತ್ಮಕವಾಗಿ ನೀವು ಇದನ್ನು ತನಿಖೆ ಮಾಡಲೇಬೇಕು. ಈ ಸಂಭಾಷಣೆ ಯಾತಕ್ಕಾಗಿ ಆಗಿದೆ? ಒಂದು ವೇಳೆ ಇದರಲ್ಲಿ ಕಾನೂನಾತ್ಮಕವಾಗಿ ಈ ಸಂಭಾಷಣೆ ಬಗ್ಗೆ ನೀವು ತನಿಖೆ ಮಾಡದಿದ್ರೆ ನೀವು ಇಡೀ ಇಲಾಖೆಯವರು, ಅಧಿಕಾರಿಗಳು, ಕಮಿಷನರನ್ನು ಸೇರಿಸಿ ನಾನು ಹೇಳುದು ಎಲ್ಲರೂ ಈ ಮಟ್ಕಾ ದಂಧದಲ್ಲಿ ಶಾಮೀಲಾಗಿದ್ದೀರಿ ಎನ್ನುವಂತ ಕ್ಲಾರಿಟಿ ನಮಗೆ ಗೊತ್ತಾಗ್ತದೆ, ಸಮಾಜಕ್ಕೂ ತಿಳಿತದೆ. ಆಗಿಲ್ಲದಿದ್ರೆ ಈ ಆಡಿಯೋ ವೈರಲ್ ಆದ ಈ ಸಂಭಾಷಣೆ ಮುಖಾಂತರ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾನು ಕಮಿಷನರ್ ಅವರ ಹತ್ರ ಹೇಳುದು, ನಮಗೆ ಉತ್ತರ ಕೊಡುವುದಲ್ಲ, ಸಾರ್ವಜನಿಕವಾಗಿ ನೀವೊಂದು ಪ್ರೆಸ್ ಮೀಟ್ ಮಾಡಿ ಜನರಿಗೆ ಕ್ಲಾರಿಟಿ ಕೊಡಬೇಕು. ಜನರು ನಮ್ಗೆ ಕರೆ ಮಾಡ್ತಾ ಇದ್ದಾರೆ, ಇದು ಏನು ಆಡಿಯೋ ಅಂತ. ನಮಗೂ ಮಡ್ಕ ತಂದ ದಂಧದ ಬಗ್ಗೆ ಗೊತ್ತಿರ್ಲಿಲ್ಲ, ಆದ್ರೆ ಈಗ ಮಡ್ಕ ದಂಧದ ಬಗ್ಗೆ ಈ ರೀತಿ ಸಂಭಾಷಣೆ ಆಗುದು ಹೇಳಿದ್ರೆ ನಮಗೂ ಸಂಶಯ ಉಂಟು, ಸಾರ್ವಜನಿಕವಾಗಿ ಎಲ್ಲರಿಗೂ ಸಂಶಯ ಉಂಟು ಪೊಲೀಸ್ ಇಲಾಖೆ ಮೇಲೆ. ಹಾಗಾಗಿ ನಾನು ಕಮಿಷನರ್ ಹತ್ರ ಹೇಳುದು, ತನಿಖೆ ಮಾಡಿದ ನಂತರ ನೀವು ಸಾರ್ವಜನಿಕವಾಗಿ ಒಂದು ಪ್ರೆಸ್ ಮೀಟ್ ಕರೆದು ಇದು ಸರಿಯಾ ತಪ್ಪ ಅಂತ ನಮ್ಗೆ ಹೇಳಬೇಕು. ಎಲ್ಲಾ ದಂಧೆಗಳಿಂತ ದೊಡ್ಡ ದಂಧೆ ಈ ಮಡ್ಕ ದಂಧ ಅಂತ ಜನರು ಹೇಳ್ತಾ ಇದ್ದಾರೆ. ನಾನು ಕಮಿಷನರ್ ಅವರ ಹತ್ರ ಹೇಳುದು, ಇವತ್ತು ನಾವು ಒಂದು ವಿಡಿಯೋ ಹಾಕಿದ್ದೇವಲ್ಲ ಸ್ಟೇಟ್ ಬ್ಯಾಂಕಿನ ಮಡ್ಕ ದಂಧದ ಬಗ್ಗೆ, ದಯಮಾಡಿ ಎಲ್ಲ ಪೊಲೀಸ್ ಇಲಾಖೆಗಳು, ಸಿ ಸಿ ಬಿ ಅವರು, ಎ ಸಿ ಬಿ ಯಾರ ಕಮಿಷನರ್ ಎಲ್ಲರೂ ನೀವು ಕೂತು ಅದರ ಕಮೆಂಟ್ ಅನ್ನು ಓದಿ, ಜನರು ನಿಮ್ಗೆ ಯಾವ ರೀತಿ ಗೌರವ ಕೊಡ್ತಿದ್ದಾರೆ ಅಂತ ನೋಡಿ. ಯಾಕೆಂದ್ರೆ ನಮಗೂ ನೋವಾಗ್ತಾ ಉಂಟು. ಎಲ್ಲಾ ದಂಧೆಗಳಿಂತ, ವೇಷವಾಟಿಕೆ ದಂಧೆ, ಮಸಾಜ್ ದಂಧೆ, ಯಾವ್ದ್ಯಾವ್ದು ದಂಧೆ ಮಂಗಳೂರಲ್ಲಿ ಉಂಟು, ಅದಕ್ಕಿಂತ ದೊಡ್ಡ ದಂಧೆ ಇದು ಒಂದು ಮಡ್ಕ ದಂಧೆ. ಸಾಮಾನ್ಯ ಒಂದು ಕೂಲಿ ಜನರು ಬಂದು ತನ್ನ ಮನೆಗೆ ಹೋಗುವ ಹಣವನ್ನು ಅಲ್ಲಿ ತಂದು ಹಾಕ್ತಾರೆ ಹೇಳಿದ್ರೆ ಈ ದಂಧೆ ಎಷ್ಟಕ್ಕೆ ಮುಟ್ಟಿದೆ? ನಮಗೂ ಈಗ ಜನರು ಕರೆ ಮಾಡಿ ಹೇಳ್ತಾ ಇದ್ದಾರೆ, ಈ ದಂಧೆ ಮಾಡುದು ಎಲ್ಲಾ ಇಲಾಖೆಗಳಿಗೆ ಗೊತ್ತುಂಟು, ಕಮಿಷನ್ರಿಗೂ ಗೊತ್ತುಂಟು, ಸಿ ಸಿ ಬಿ ಅವರಿಗೂ ಗೊತ್ತುಂಟು, ಎಲ್ಲಾ ಸಪೋರ್ಟ್ ಇಂದ ಮಾಡ್ತಾರೆ. ಎಲ್ಲರಿಗೂ ಇವರಿಂದ ಈ ಮಡ್ಕ ದಂಧೆಯವರಿಂದ ಕಮಿಷನ್ ಹೋಗ್ತಾ ಇದೆ ಪ್ರತಿ ತಿಂಗಳು, ಅವರಿಂದ ಕೆಲಸ ಮಾಡಿಸ್ತಿದ್ದಾರೆ. ಬೇರೆ ಯಾರಿಗೂ ಮಡ್ಕ ದಂಧಕ್ಕೆ ನಾವು ಮಾಡಬೇಕಾ ಅಂತ ಭೇಟಿಯಾದಾಗ ನೀವು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ, ಒಬ್ಬರಿಗೆ ಕೊಟ್ಟಿದ್ದಾರೆ. ಇದು ಯಾರಿಷ್ಟು ದೊಡ್ಡ ಜನ ಅಂತ ನಮ್ಗೆ ಬೇಕು, ಯಾರಿಷ್ಟು ದೊಡ್ಡ ಜನ ಅಂತ ಮಹಿಳೆಯರು ಕೂಗಿ ಕರೆ ಮಾಡ್ತಿದ್ದಾರೆ. ಒಳ್ಳೇದಾಯ್ತು ಈ ಮಡ್ಕದಂದ ದಾಳಿ ಮಾಡಿದ್ದು, ಯಾಕೆಂದ್ರೆ ಪ್ರತಿಯೊಂದು ನಮ್ಮ ಮನೆ ಗಂಡಸರು ಕೆಲಸ ಆಗಿ ಬಂದು ಅಲ್ಲಿ ಮಡ್ಕಕ್ಕೆ ಹೋಗುದು, ಆನಂತರ ಅಲ್ಲಿ ಕಿಂಗ್ಸ್ ಬಾರ್ ಅಲ್ಲಿ ಕುಡಿದು ಬರ್ತಾರೆ, ಮಕ್ಕಳಿಗೆ ಮದುವೆಗೆ ಹಣ ಹಣ ಇಟ್ಟದನ್ನು ಸಹ ಇದಕ್ಕೆ ಪೋಲು ಮಾಡ್ತಾರೆ ಅಂತ ಒಂದು ತಾಯಿಯಂದಿರು ಕೂಗಿ ಹೇಳುದಾದ್ರೆ ನಾನ್ ಹೇಳ್ಬೇಕು, ನೀವು ಯೂನಿಫಾರ್ಮ್ ಹಾಕಿ ಆ ಇಲಾಖೆಯಲ್ಲಿ ಯಾಕೆ ಇದ್ದೀರಿ ಅನ್ನೋ ಪ್ರಶ್ನೆ ಎಲ್ಲ ನಿಮಗೆ ಗೊತ್ತುಂಟು. ಇದು ನಾನು ಹೇಳುದಲ್ಲ. ಇವತ್ತು ನಾವು ಯಾವಾಗ ವಿಡಿಯೋ ಹಾಕಿದ ನಂತರ ನಮಗೆ ಕರೆಗಳ ಮೇಲೆ ಕರೆ ಬರ್ತಾ ಉಂಟು, ಎಷ್ಟು ಕಡೆಗಳಲ್ಲಿ ಮಡ್ಕ ದಂಧೆ ಆಗ್ತಾ ಉಂಟು, ಎಲ್ಲ ಅಡ್ರೆಸ್ ಕೊಡ್ತಾ ಇದ್ದಾರೆ. ನಿಮಗೆ ಪೊಲೀಸ್ ಇಲಾಖೆಯ ಗಂಡಸು ಪೇದೆಗಳಿಗೆ ಬರ್ಲಿಕ್ಕೆ ಧೈರ್ಯ ಇಲ್ಲದಿದ್ರೆ ನಾನು ಕಮಿಷನರ್ ಹತ್ರ ಹೇಳ್ತೇನೆ, ನಾನು ಓರ್ವ ಸಾಮಾಜಿಕ ಹೋರಾಟಗಾರ್ತಿಯಾಗಿ ನಿಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಎರಡು ಪೊಲೀಸ್ ಮಹಿಳಾ ಪೇದೆಗಳನ್ನು ಕೊಡಿ, ನಾವು ಹೋಗಿ ಮಡ್ಕ ದಂಧೆ ಬಂದ್ ಮಾಡ್ತೇವೆ. ಯಾಕೆಂದ್ರೆ ಎಲ್ಲ ಮಾಹಿತಿ ನಿಮಗೆ ಗೊತ್ತಿದ್ದು, ಎಲ್ಲ ಮಾಹಿತಿ ಗೊತ್ತಿದ್ದು ಈ ದಂಧವನ್ನು ನೀವು ನಿಲ್ಲಿಸುವುದಿಲ್ಲ. ಪ್ರತಿ ಪೊಲೀಸ್ ಇಲಾಖೆಯ ಮುಂಭಾಗದಲ್ಲಿ ಮಡ್ಕ ದಂಧೆ ಆಗುವುದನ್ನು ನೀವು ನಿಲ್ಲಿಸುವುದಿಲ್ಲ ಹೇಳುವಾಗ ಈ ಪ್ರಶ್ನೆಯನ್ನು ನಾವು ಎತ್ತಲೇಬೇಕು, ಪ್ರಶ್ನೆಯನ್ನು ಎತ್ತಲೇಬೇಕು. ಪೊಲೀಸ್ ಅಧಿಕಾರಿಗಳಲ್ಲಿ ನಾನು ಹೇಳುದು, ಎಲ್ಲ ಈ ಮಡ್ಕ ದಂಧೆಗಳು ಪ್ರತಿ ಏರಿಯಾದಲ್ಲಿ ನಾವು ಲೆಕ್ಕ ಕೊಡ್ತೇವೆ, ಲೆಕ್ಕ ಕೊಡ್ತೇವೆ ನಿಮ್ಗೆ. ಇದ್ರದ್ದು ಯಾರು ಕಿಂಗ್ ಪಿನ್ ಅಂತ ನಿಮಗೂ ಗೊತ್ತುಂಟು. ಏನು ದೇವಮಾನವನ ಅವನು ಅಥವಾ ಡಾನಾ ಡಾನಾ? ನೀವ್ ಯಾಕೆ ಇದಕ್ಕೆ ಮಾತಾಡ್ತಾ ಇಲ್ಲ? ನಮಗೂ ಆಶ್ಚರ್ಯ ಆಗಿ ಹೋಯ್ತು. ಮಡ್ಕದಂತ ಮಡ್ಕದಂತ ಜನರು ತುಂಬಾ ಸಲ ನಮ್ಗೆ ಕರೆ ಮಾಡಿ ಹೇಳಿದ್ರು, ಅದರ ಬಗ್ಗೆ ಒಂದು ಮಾತಾಡಿ ಹೇಳುವಾಗ ನಾವು ಎಣಿಸಿದೆವು ಏನಪ್ಪ ಈ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಯಲ್ಲಿ ಏನು ಆಗ್ತದೆ ಅಂತ ಹೇಳುವಾಗ ಒಬ್ಬ ಮಡ್ಕದಂದ ಮಾಡುವವನಿಗೆ ದಿನಕ್ಕೆ ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಆಗ್ತದೆ, ಇಪ್ಪತ್ತೈದು ಲಕ್ಷ ಎಲ್ಲ ಖರ್ಚುಗಳು ಹೋಗಿ ಅವನಿಗೆ ಇನ್ಕಮ್ ಬರ್ತದೆ ಹೇಳುವಾಗ ನಿಮ್ಮ ಡಿಪಾರ್ಟ್ಮೆಂಟಿಗೂ ಕೊಡ್ತಾರಂತ ನಮಗೆ ಮಾಹಿತಿ ಜನರು ಕೊಡ್ತಾ ಇದ್ದಾರೆ. ಇದು ನಾವು ಬಂದು ನೋಡುದಲ್ಲ, ಜನರೇ ನಮ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಡಿಪಾರ್ಟ್ಮೆಂಟಿಗೂ ಇದರಿಂದ ಪ್ರತಿ ತಿಂಗಳು ಕಮಿಷನ್ ಹೋಗ್ತಾ ಇದೆ. ಪ್ರತಿ ಸ್ಟೇಷನ್ ಅಲ್ಲಿ ಒಬ್ಬ ಎಸ್ ಬಿ ಅಂತ ಇದ್ದಾನೆ, ಅವನು ಹೋಗಿ ಅವನ ಮುಖಾಂತರ ಹಣ ಬರ್ತಾ ಉಂಟು ಅಂತ ಹೇಳುವಾಗ ಇದು ನಮಗೆ ನಾಚಿಕೆ ಆಗ್ತದೆ. ನಿಮ್ಗೆ ಎಣಿಸಬಹುದು ನಾವು ನೇರವಾಗಿ ಮಾತಾಡ್ತಿದ್ದೇವೆ, ಕಾನೂನಾತ್ಮಕವಾಗಿ ನಾವು ಮಾತಾಡ್ತಿದ್ದೇವೆ. ನೀವು ಇದು ಕೆಲಸ ಮಾಡ್ತಿದ್ರೆ ನಾವು ಮಾಡುವ ಅವಶ್ಯಕತೆ ಇಲ್ಲ. ನಿನ್ನೆನೆ ನಮ್ಗೆ ಗೊತ್ತಾಯ್ತು, ನಾವು ಅಲ್ಲಿ ಸೀಸ್ ಮಾಡಿಕೊಂಡು ಬಂದ ಅರ್ಧ ಗಂಟೆಯಲ್ಲಿ ಪುನಃ ಅವರು ಮಡ್ಕ ದಂಧೆ ಮಾಡ್ತಾರೆ, ರೋಡಲ್ಲಿ ನಿಂತು ಅವರು ಮಾಡ್ತಾರೆ, ವಾಟ್ಸಪ್ ಗ್ರೂಪ್ಗಳಲ್ಲಿ ಮಡ್ಕ ದಂಧೆ ಮಾಡ್ತಾರೆ ಹೇಳುವಾಗ ಈ ದಂಧೆ ಎಲ್ಲಿವರೆಗೆ ಮುಟ್ಟಿದೆ, ಎಲ್ಲಿವರೆಗೆ ಮುಟ್ಟಿದೆ? ನಾನು ಕಮಿಷನರ್ ಅವರಲ್ಲಿ ಹೇಳುದು, ಜಿಲ್ಲಾಧಿಕಾರಿ ಅವರು, ಕೇವಲ ನೀವು ಜಿಲ್ಲಾಧಿಕಾರಿ ಅಂತ ನೀವು ಆ ಚೇರಲ್ಲಿ ಕುತ್ಕೊಳ್ಳೋದಲ್ಲ, ನಿಮಗೆ ಒಂದು ದಂಡಾಧಿಕಾರಿ, ನೀವೊಬ್ರು ನೀವೊಬ್ರು ದಂಡಾಧಿಕಾರಿ, ಅದರ ಬೆಲೆ ನಿಮ್ಗೆ ಗೊತ್ತಿರ್ತದೆ. ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಾಗ ಜಿಲ್ಲಾಧಿಕಾರಿಯಾದ ನಿಮಗೂ ಜವಾಬ್ದಾರಿ ಉಂಟು. ನೀವು ಯಾವುದನ್ನು ಮಾತಾಡ್ತಾ ಇಲ್ಲ, ಕಣ್ಣು ಮುಚ್ಚಿ ಕೂತಿದ್ದೀರಿ. ನಾನೀಗ ಪ್ರಶ್ನೆ ಎತ್ತಬೇಕು, ನಿಮ್ಗೆ ಎಲ್ರಿಗೂ ಈ ದಂಧೆಯಿಂದ ಕಮಿಷನ್ ಬರ್ತಾ ಉಂಟಾ? ಪ್ರತಿಯೊಬ್ರು ನೀವು ಎಲ್ಲರೂ ಇವತ್ತು ವಿಡಿಯೋ ಒಂದು ಓಪನ್ ಮಾಡಿ ನೋಡಿ, ಅಂದ್ರೆ ಬೇರೆ ಏನು ನೀವು ನೋಡುದು ಬೇಡ, ಅಂದ್ರೆ ಕಮೆಂಟ್ಗಳನ್ನು ನೋಡಿ ಜನರು ಎಷ್ಟು ನೋವನ್ನು ಅನುಭವಿಸ್ತಿದ್ದಾರೆ, ಯಾರ ಹತ್ರ ಹೇಳಲಿಕ್ಕೆ ಆಗ್ತಾ ಇಲ್ಲ. ಒಂದು ವೇಳೆ ಇಂಥ ದಂಧೆಗಳು ನಡೆಯುವಾಗ ಪೊಲೀಸ್ ಇಲಾಖೆಗೆ ಕಾಲ್ ಮಾಡಿದ್ರೆ ನಮ್ಗೆ ಅವರಿಗೆ ಮೊದಲೇ ಮಾಹಿತಿ ಹೋಗ್ತದೆ, ಅದಕ್ಕಿಂತ ಮೊದಲು ಶಟರ್ ಹಾಕಿ ಬಂದ್ ಮಾಡ್ತಾರೆ, ಅಲ್ಲಿ ಇರುವುದಿಲ್ಲ, ಪುನಃ ಸ್ಟಾರ್ಟ್ ಆಗ್ತದೆ ಅಂತ ಜನರು ಹೇಳುದಾದ್ರೆ ನಮ್ಗೆ ಅರ್ಥ ಆಗ್ತಾ ಉಂಟು. ಎಲ್ಲಾ ಇಲಾಖೆಗಳು ಇದ್ರ ಬಗ್ಗೆ ಗೊತ್ತುಂಟು. ನಿಮ್ಮ ಕಮಿಷನ್ ದಂಧ ನಿಲ್ಲಿಸಿ, ನಿಮಗೆ ಮರ್ಯಾದೆಯಲ್ಲಿ ಸರ್ಕಾರ ತಗೋ ಕೊಡುವ ಸಂಬಳದಿಂದ ಬದುಕಿ ಅಂತ ಹೇಳುದು. ಸಂಬಳದಿಂದ ಬದುಕಿ ಯಾವನ ಒಂದು ದಂಧೆ ಮಾಡುವವನನ್ನು ಕಿಂಗ್ ಪಿನ್ ಮಾಡಿಸಿಕೊಂಡು, ಡಾನ್ ಮಾಡಿಸಿಕೊಂಡು, ಅವನ ಎಂಜಲ್ವಣಕ್ಕೆ ಕೈ ಚಾಚಿಕೊಂಡು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಬೇಡಿ. ಹಾಗಾಗಿ ನಾನು ಕಮಿಷನರ್ ಅವರಲ್ಲಿ ಹೇಳ್ತಾ ಇದ್ದೇನೆ, ಓರ್ವ ಒಂದು ತಾಯಿಯಾಗಿ ಇಷ್ಟು ಜನರು ಕೂಗ್ತಾ ಇದ್ದಾರೆ, ತಾಯಿಯಂದಿರು ಎಲ್ಲ ಸಮಾಜದಲ್ಲಿ ಅವರ ಫ್ಯಾಮಿಲಿಗಳು ಹಾಳಾಗ್ತಾ ಉಂಟು. ಕುಡಿತದ ಚಟ ಬೇರೆ, ಅದನ್ನಾದ್ರೂ ಬಿಡಿಸಬಹುದು. ಇದು ತಂದ ದುಡ್ದ ಕೂಲಿ ಹಣವನ್ನೆಲ್ಲ ಈ ದಂಧೆಗೆ ಹಾಕಿ ಯಾವನೋ ಒಬ್ಬ ಎ ಸಿ ರೂಮ್ ಅಲ್ಲಿ ಕೂತು ದೊಡ್ಡ ದೊಡ್ಡ ವೈನ್ ಶಾಪ್ಗಳನ್ನು ಮಾಡಿಕೊಂಡು, ಮೆಡಿಕಲ್ಗಳನ್ನು ಮಾಡಿಕೊಂಡು ಮೆರೆಯುವುದಾದ್ರೆ ಇದಕ್ಕೆಲ್ಲ ನೀವು ಜವಾಬ್ದಾರರು. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ಸ್ಟೇಟ್ ಬ್ಯಾಂಕ್ ಮಾತ್ರ ಅಲ್ಲ, ಎಲ್ಲ ಮಟ್ಕಾ ದಂಧವನ್ನು ನೀವು ನಿಲ್ಲಿಸದಿದ್ರೆ ನಾವು ಹೋಗಿ ಅದನ್ನು ನಿಲ್ಲಿಸ್ತಿದ್ದೇವೆ, ನಾವು ಹೋಗಿ ನಿಲ್ಲಿಸ್ತೇವೆ. ಇದನ್ನು ಎಲ್ಲಿ ಮುಟ್ಟಿಸುವಲ್ಲಿ ಮುಟ್ಟಿಸ್ತೇವೆ. ಯಾಕೆಂದ್ರೆ ಕಮಿಷನರ್ ಅಲ್ಲಿ ಹೇಳುದು ನನ್ನ ಕರ್ತವ್ಯ. ಆದ್ರೂ ಜನರು ಹೇಳ್ತಾ ಇದ್ದಾರೆ ಕಮಿಷನರ್ ಆಫೀಸಿಗೆ ಪೇಂಟ್ ಮಾಡುದು ಅದೇ ಒಂದು ದಂಧ ಮಾಡುವವ, ಪಾಂಡೇಶ್ವರ ಠಾಣೆಗೆ ಪೇಂಟ್ ಮಾಡುವುದು ದಂಧೆ ಮಾಡುವ ಹೇಳುವಾಗ ನಾವು ಯಾರನ್ನು ಪ್ರಶ್ನೆ ಕೇಳಬೇಕಂತ ಅನ್ನಿಸ್ತಾ ಉಂಟು. ಯಾಕೆ ಸರ್ಕಾರದಿಂದ ನಿಮ್ಗೆ ಯಾರು ಪೇಂಟ್ ಮಾಡಿ ಕೊಡುದಿಲ್ವಾ? ಇದು ನಮಗೆ ಬಂದ ಮಾಹಿತಿ, ಇದು ನಮಗೆ ಬರುವ ಮಾಹಿತಿಗಳು, ನಮ್ಗೆ ಕರೆಗಳು. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಈ ದಂಧೆಯನ್ನು ನಿಲ್ಲಿಸ್ತೀರಿ ಅಂತ ಭಾವಿಸ್ತೇನೆ. ನಿಲ್ಲಿಸದಿದ್ರೆ ನಾವು ಇದನ್ನು ಎಲ್ಲಿ ಮುಟ್ಟಿಸ್ಬೇಕು, ಮೇಲಾಧಿಕಾರಿಗಳಿಗೆ ಮುಟ್ಟಿಸ್ತೇವೆ. ಆ ನಂತರನೂ ನಿಲ್ಲಿಸದಿದ್ರೆ ನಮ್ಮ ಹೋರಾಟ ಮತ್ತು ನಿಮ್ಮಲ್ಲಿ ಇರ್ಬೋದು. ಕಮಿಷನ್ರೇ, ಕಮಿಷನರ್ ಆಫೀಸಿಗೆ ಬಂದು ಮುತ್ತಿಗೆ ಹಾಕಿ ಈ ದಂಧದ ಬಗ್ಗೆ ನೀವು ಉತ್ತರ ಕೊಡದಿದ್ರೆ, ದಂಧದ ಬಗ್ಗೆ ಉತ್ತರ ಕೊಡದಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ದೊಡ್ಡದಾಗ್ತದೆ. ನಾನ್ ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ. ಇವತ್ತು ಮಡ್ಕ ದಂಧೆ ಮಾಡುವವನು ನಾಳೆ ಟೆರರಿಸ್ಟ್ಗಳನ್ನು ಕುತ್ಕೊಳ್ಳಿಸಿ ಬಾಡಿಗೆ ಕೊಟ್ಟು ಅಲ್ಲಿ ಬಾಂಬ್ ಮಾಡಿದಾದ್ರೆ ಏನ್ ಮಾಡ್ತೀರಿ ನೀವು? ಈಗ ಮಡ್ಕ ದಂಧೆ ಹೇಳುವಾಗ ನಿಮ್ಗೆ ತಮಾಷೆ ಆಗ್ತದೆ. ಬಾಡಿಗೆ ಕೊಟ್ಟವನು ದೊಡ್ಡ ಒಂದು ಕಟ್ಟಡ ಮಾಡಿ ದೊಡ್ಡ ಬಿಲ್ಡಿಂಗ್ ಇದ್ದವನು, ಇಲ್ಲಿ ಬಾರ್ ನಡೆಸುವವನು ದೊಡ್ಡವನು, ಇವರಿಗೆಲ್ಲ ನೀವು ಬೆಂಬಲ ಕೊಡುದು ಕೇವಲ ಮೇನ್ ಗೇಟಿಗೆ ಒಂದು ಬೀಗ ಹಾಕಿದ್ದು, ನಿನ್ನೆ ನಾವು ಹೇಳಿದಾಗ ಒಂದು ಕೀ ಹಿಡ್ಕೊಂಡು ಹೋಗಿದ್ದೀರಿ. ಆದ್ರೆ ಆ ಕಿಂಗ್ಸ್ ಬಾರ್ನ ಒಳಗಿಂದಲೇ ಹೋಗಿ ದಾರಿ ಮಾಡಿಕೊಂಡು ಈ ಒಂದು ದಂಧ ಮಾಡುದಾದ್ರೆ ಇದನ್ನು ನೀವು ನಿಲ್ಲಿಸದಿದ್ರೆ, ಇವತ್ತು ಮಾತ್ರ ನಾನು ಕಾಯ್ತಾ ಇದ್ದೇನೆ, ಎರಡು ದಿವಸ ಕಾಯ್ತಾ ಇದ್ದೇವೆ, ನೀವು ನಿಲ್ಲಿಸದಿದ್ರೆ, ಆ ಶಟರಿಗೆ ಬೀಗ ಹಾಕಿ ಸೀಸ್ ಮಾಡದಿದ್ರೆ ನಾವು ಬಂದು ಅಲ್ಲಿ ಪಬ್ಲಿಕ್ ಸೇರಿ ಆ ಶಟರಿಗೆ ಬೀಗ ಹಾಕಿ ಯಾವನು ಮನೆ ಅವನಿಗೂ ಗೆರವು ಮಾಡ್ತೇವೆ, ಬಂದ್ ಮಾಡ್ತೇವೆ, ನಿಮ್ಮ ಕಿಂಗ್ಸ್ ಬಾರ್ನ ಶಟರ್ ಅನ್ನು ಬಂದ್ ಮಾಡ್ತೇವೆ. ಇದು ನಾನು ಸವಾಲು ಹಾಕ್ತಿದ್ದೇನೆ ಕಮಿಷನರ್ ಅವರಿಗೆ. ಇನ್ನು ಮುಂದೆ ಪೊಲೀಸ್ ಇಲಾಖೆಯ ವ್ಯಾಪ್ತಿಗೆ ಬರುವಂತಹ ಎಲ್ಲಾ ದಂಧಗಳು, ವೇಶ್ಯಾವಾಟಿಕೆ ದಂಧಗಳು, ಮಸಾಜ್ ಪಾರ್ಲರ್ಗಳು, ಹೊಯ್ಗೆ ದಂಧಗಳು ರಾಜಾರೋಷವಾಗಿ ನಡೀತಾ ಉಂಟು.
ಎಲ್ಲವನ್ನು ನಾವು ನಿಮಗೆ ತೋರಿಸ್ತಿದ್ದೇವೆ. ಹಾಗಾಗಿ ನಾವು ತೋರಿಸುವ ಮೊದಲು ನೀವು ಇದಕ್ಕೆ ಕಡಿವಾಣ ಹಾಕ್ತೀರಿ ಅಂತ ನಾನು ನಂಬ್ತಾ ಇದ್ದೇನೆ. ಇಲ್ಲದಿದ್ರೆ ಪ್ರತಿ ಸ್ಟೇಷನ್ನ ಮುಂಭಾಗದಲ್ಲಿ ಯಾವ ಯಾವ ಲಾಡ್ಜ್ ಅಲ್ಲಿ ವೇಶ್ಯಾವಾಟಿಕೆ ದಂಧ ಆಗ್ತಾ ಉಂಟು, ಯಾವ ಲಾಡ್ಜಿನ ಒಂದು ಮಸಾಜ್ ಪಾರ್ಲರ್ ಆಗ್ತಾ ಉಂಟು ವಿದೌಟ್ ಲೈಸೆನ್ಸ್ ಆಗಿ, ಎಲ್ಲಿ ಹೊಯ್ಗೆ ಬೆಳಿಗ್ಗೆ ಹೋಗ್ತದೆ, ಯಾವ ಸ್ಟೇಷನ್ ಮುಂಭಾಗದಿಂದ ಹೋಗ್ತೇವೆ, ಇದನ್ನೆಲ್ಲ ತೋರಿಸ್ಕೊಡ್ತಾ ಇದ್ದೇವೆ. ಅದಕ್ಕಿಂತ ಮೊದಲು ಇದಕ್ಕೆ ನೀವು ಕಡಿವಾಣ ಹಾಕ್ತೀರಿ ಅಂತ ನಾನು ಭಾವಿಸ್ತೇನೆ.